Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಚಂದುನ ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡ ವಿಕಾಸ್, ನಿಜವಾಗ್ಲೂ ನಿನಗೆ ಹೋಗ್ಬೇಕು ಅನ್ಸುತ್ತಾ ಎಂದ. ಮುಂದೆ ಚಂದು ಹ್ಞೂ ಎಂದಳು. ವಿಕಾಸ್, ನಿಜ ಹೇಳೆ ಕುಳಿ, ನಿಜವಾಗ್ಲೂ ಡೆಲ್ಲಿಗೆ ಹೋಗಬೇಕು ಅನ್ನಿಸ್ತಿದ್ಯಾ ಎಂದ. ಸುಮ್ಮನೆ ಕೂತ ಹುಡುಗಿ ನೋಡಿ, ಏನು ಸುಮ್ಮನಾದೆ, ನನಗೆ ಒರ್ಸೋಕ್ ತಾನೇ ಹೋಗ್ತಿದ್ದೀನಿ ಅಂದಿದ್ದು ಎಂದ. ಚಂದು ಒಮ್ಮೆ ವಿಕಾಸ್ ಕಡೆ ತಿರುಗಿ, ನೀವು ಯಾಕೆ ಹೋಗಬೇಕು ಅಂದ್ರಿ ಅಂತ ಮೊದಲು ಹೇಳಿ, ಆಮೇಲೆ ನಾನು ಹೇಳ್ತೀನಿ ಎಂದಳು. ವಿಕಾಸ್, ಅದು ನಿನಗೆ ಸ್ವಲ್ಪ ಕೋಪ ಜಾಸ್ತಿ ಬಂದಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಕಡಿಮೆ ಆಗಲಿ ಅಂತ ಹೋಗ್ತಿದ್ದೆ ಎಂದ. ಅವಳು ಸುಳ್ಳು ಎಂದಳು. ವಿಕಾಸ್ ನಗುತ್ತಾ, ಓಕೆ ನಿಜ ಹೇಳ್ತೀನಿ ಕೇಳು ಎಂದು ಚಂದು ಕೆನ್ನೆಗಿಲ್ಲಿ, ಈ ಹುಡುಗಿಗೆ ಸ್ವಲ್ಪ ಕೋಪ ಜಾಸ್ತಿ, ಅದಕ್ಕೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಓಡಾಡ್ತಾಳೆ ಅಂತ ಸ್ವಲ್ಪ ನಾನಿಲ್ಲದಿದ್ದಾಗ ನಿನಗೆ ನನ್ನ ಬೆಲೆ ಗೊತ್ತಾಗಬೇಕು ಅನಿಸಿತು, ಅದಕ್ಕೆ ಹೋಗೋಣ ಅಂದ್ಕೊಂಡೆ ಎಂದ. ಚಂದು, ಬಿಡಿ ನನ್ನ ಎಂದಳು. ವಿಕಾಸ್, ಯಾಕೆ ಎಂದ ಆಶ್ಚರ್ಯದಲ್ಲಿ. ಚಂದು ಕೋಪದಲ್ಲೇ ಕೊಸರಾಡ್ತಾ, ನನಗೆ ಕೋಪಿದ್ಯಾ ಎಂದು ಕೇಳಿದ ಹುಡುಗಿ ಮುಖದಲ್ಲಿ ಕೋಪದಲ್ಲೇ ಕೆಂಪೇರಿದೆ. ವಿಕಾಸ್ ನಗುತ್ತಾ, ನಿಜ ಹೇಳೆ, ನಿಜವಾಗ್ಲೂ ಕೋಪಿಲ್ವಾ ನಿನಗೆ? ತುಂಬ ಸ್ಕೋಪ್ ತಗೋತೀಯ ಅಲ್ವಾ ಎಂದ. ಅದನ್ನು ಕೇಳಿದ ಚಂದು, ಬಿಡಿ ನಾನ ಎಂದು ವಿಕಾಸ್ನ ತಳ್ಳಿದ ಹುಡುಗಿ ಬಿದ್ದಿದ್ದು ಕೂಡ ಅವನ ಮೇಲೆಯೇ. ವಿಕಾಸ್ ಬಿಟ್ಟಿದ್ರೆ ತಾನೇ ಹೋಗೋಕೆ. ವಿಕಾಸ್ ನಗುತ್ತಾ, ಬಿಡೆ ಕುಳಿ, ಯಾಕಿಷ್ಟು ಕೋಪ, ನಿನಗೇನೋ ಅಷ್ಟೊಂದು ಕೊಬ್ಬಿಲ್ಲ ಎಂದು ನಗುತ್ತಿದ್ದವನ ನಗು ನೋಡೆ ಚಂದು ಕೋಪ ತಣ್ಣಗಾಗಿತ್ತು. ಕೊನೆಗೂ ಇಬ್ಬರು ನಕ್ಕು ಇಬ್ಬರ ಮಧ್ಯೆಯ ಕೋಪ ಹೀಗೋ ಬಿಟ್ಟು ಮಾತಾಡಲು ಶುರು ಮಾಡಿದ್ರು. ಸ್ವಲ್ಪ ಸಮಯ ಹಾಗೆ ಹೀಗೆ ಮಾತಾಡಿದ ವಿಕಾಸ್ ಚಂದು ಬಳಿ ತಮ್ಮ ಟ್ರಿಪ್ ಬಗ್ಗೆ ಕೇಳೋಕೆ ಪೀಠಿಕೆ ಹಾಕಿದ. ಚಂದು, ಅದು ನಾನೇನು ಕೇಳಲ್ಲ ಎಂದು. ಚಂದು ಸ್ವಲ್ಪ ಸಮಯ ಯೋಚಿಸಿ ಓಕೆ ಎಂದಳು. ಅದು ನಾವಿಬ್ಬರೇ ಯಾಕೆ ಒಂದು ಟ್ರಿಪ್ಗೆ ಹೋಗಬಾರ್ದು ಎಂದ ಹುಬ್ಬಾರಿಸಿ. ಚಂದು, ಹ್ಞೂ ಹೋಗೋಣ, ಆದರೆ ಅದಕ್ಕೂ ಮುಂಚೆ ನನ್ನನ್ನು ಬೇರೆ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗಿ ಎಂದಳು. ವಿಕಾಸ್, ಸದ್ಯ ನಮ್ಮ ಕುಳ್ಳಿಗೆ ಸ್ವಲ್ಪನಾದರೂ ರೊಮ್ಯಾಂಟಿಕ್ ಡ್ರೀಮ್ಸ್ ಇದ್ದಾವೆ ಎಂದುಕೊಂಡು ಎಲ್ಲಿಗೆ ಎಂದ. ಚಂದು, ಮುರುಡೇಶ್ವರ ಎಂದಳು. ವಿಕಾಸ್ ಬಾಯಿ ತೆರೆದು, ಹಾ ಇದೇನು ಹೀಗೆ ದೇವಸ್ಥಾನಕ್ಕೆ ಕೇಳ್ತಿದ್ಯಾ ಎಂದು ಕಿರು ನಗುತ್ತಿದ್ದ ಹುಡುಗನ ನೋಡಿ ಹುಡುಗಿ, ನಗೋ ಅಂಥದ್ದು ಏನಿದೆ, ನಾನು ಮುರುಡೇಶ್ವರಕ್ಕೆ ಹೋಗಬೇಕು ಅಂದೆ, ತಪ್ಪಾ ಎಂದಳು. ವಿಕಾಸ್, ಇಲ್ಲಪ್ಪ ತಪ್ಪಲ್ಲ, ಬಟ್ ನಾನು ಕೇಳಿದ್ದು ಬೇರೆ ಪ್ಲೇಸ್ ಕಣೆ ಕೊಳ್ಳಿ ಎಂದ. ಚಂದು, ಇಲ್ಲ ಅಲ್ಲಿಗೆ ಫಸ್ಟ್ ಹೋಗಬೇಕು ಎಂದಳು. ವಿಕಾಸ್, ಓಕೆ ಓಕೆ, ಆಮೇಲೆ ಅದಕ್ಕೂ ಕೋಪ ಮಾಡ್ಕೊಂಡ್ಯಾ ಎಂದು ಓಕೆ ಡನ್ ಎಂದ. ಚಂದು thanks ಎಂದು ಗುಡ್ ನೈಟ್ ಎಂದಳು. ವಿಕಾಸ್, ಆಹಾ ಅಲ್ಲ ನನ್ನ ಜೊತೆ ಮಾತಾಡೆ ಕೊಳ್ಳಿ, ಇಷ್ಟು ಬೇಗ ನಿದ್ದೆ ಬಂತಾ ಎಂದ. ಚಂದು, ಏನು ಮಾತಾಡೋದು ಎಂದು ಕೇಳಲು. ವಿಕಾಸ್, ನಮ್ಮ ಫ್ಯೂಚರ್ ಬಗ್ಗೆ ಎಂದ ನಗುತ್ತಾ. ಚಂದು, ಓಕೆ ನೀವು ಫಸ್ಟ್ ಹೇಳಿ, ನಾನು ಆಮೇಲೆ ಹೇಳ್ತೀನಿ ಎಂದಳು ನಗುತ್ತಾ. ವಿಕಾಸ್, ನಂದು ನಿಂದು ಅಂತ ಏನಿದೆಯೇ ಹುಡುಗಿ, ನಾನು ನೀನು ಖುಷಿಯಾಗಿ ಒಂದು ಟ್ರಿಪ್ ಹೊಡೆಯೋದು ಎಂದು ನಿಧಾನಕ್ಕೆ ಮತ್ತೆ ಮತ್ತೆ ಎಂದು ತುಂಟ ನಗು ನಗುತ್ತಾ, ನಾನು ನನ್ನ ಹೆಂಡತಿ ಮಗು ಅಂತ ಜೀವನ ಪೂರ್ತಿ ಖುಷಿಯಾಗಿರಬೇಕು ಅಷ್ಟೇ ಎಂದ. ಚಂದು ವಿಕಾಸ್ ಮಾತು ಕೇಳಿ ಕೆನ್ನೆ ರಂಗೇರಿದ್ರೆ ಹುಡುಗನ ಗಮನ ಚಂದು ಕಡೆ ಇದೆ. ಚಂದು, ಸರಿ ಮಲಗಿ, ನನಗೆ ತುಂಬ ನಿದ್ರೆ ಬರ್ತಿದೆ ಎಂದಳು. ವಿಕಾಸ್ ಸೀರಿಯಸ್ಲಿ ಎಂದು ಚಂದುನ ಬೆಡ್ ಮೇಲೆ ಮಲಗಿಸಿ ತಾನು ಅವಳ ಬಳಸಿ, ಇನ್ನೂ ಕೋಪ ಇದೆಯಾ ನನ್ನ ಮೇಲೆ ಎಂದ. ಚಂದು, ಇಲ್ಲ ಮಲಗಿ ಎಂದು ಮಲಗುವ ಹುಡುಗಿ ನೋಡಿ ತಾನು ಅವಳ ಬಳಸಿ ಮಲಗ್ತಾನೆ. ಚಂದು ಕೂಡ ಏನು ತಕರಾರು ಮಾಡದೆ ಮಲಗ್ತಾಳೆ. ಮಾರ್ನಿಂಗ್ ದೇವಿಗೆ ಮತ್ತು ದೇವರಾಜ್ ಅವರು ಸರ್ಪ್ರೈಸ್ ಕೊಡೋಕ್ಕೆ ಎಲ್ಲ ತಯಾರಿ ಮಾಡಿದರು. ಚಂದು ಎಂದಿನಂತೆ ಸ್ನಾನ ಮಾಡಿ ಬಂದ ಹುಡುಗಿ ಮುಂದೆ ಇಬ್ಬರು ನಗುತ್ತಾ, ನಿನ್ನ ಗಂಡನ್ನ ಎಬ್ಸಮ್ಮ, ಇಬ್ಬರಿಗೂ ಏನೋ ಕೊಡಬೇಕು ಎಂದರು. ಚಂದು ವಿಕಾಸ್ನ ಹೆಪ್ಪಿಸಲು ಹೋಗುವ ಹುಡುಗಿ ಮುಂದೆ ವಿಕಾಸ್ ಬೆಡ್ ಮೇಲೆ ಮಲಗಿ ಯಾರದೋ ಜೊತೆ ಫೋನ್ನಲ್ಲೇ ಮಾತಾಡುತ್ತಿದ್ದುದನ್ನು ನೋಡಿ ವಾಪಸ್ ಬರಲು ನೋಡುವ ಹುಡುಗಿ ಕೈ ಹಿಡಿದು ಎಳೆದು ಏನು ಎನ್ನುವ ಹಾಗೆ ಕಣ್ಣಲ್ಲೇ ಕೇಳಿದ್ರೆ ಚಂದು ಅಮ್ಮ ಕರೀತಿದ್ದಾರೆ ಎಂದು ಕಿವಿಯಲ್ಲೇ ಹೇಳಿದ್ಲು. ವಿಕಾಸ್ ಫೋನ್ನಲ್ಲೇ ಮಾತಾಡ್ಕೊಂಡೆ ಚಂದುನ ಬಳಸಿ ಕೀಟಲೆ ಮಾಡ್ತಿದ್ರೆ ಚಂದು ಜೋರಾಗಿ ಮಾತಾಡೋಕ್ಕೂ ಆಗದೆ ಕೋಪದ ಮುಖದಲ್ಲಿ ಬಿಡಿ ಎಂದು ಕಣ್ಣಲ್ಲೇ ಗದರಿಸಿದ್ರೆ ವಿಕಾಸ್ ನಗುತ್ತಾ ಚಂದುನ ಇನ್ನೂ ಹತ್ತಿರ ಹೇಳ್ಕೊಂಡು ತರಲೆ ಮಾಡ್ತಿದ್ರೆ ಚಂದು ಪ್ಲೀಸ್ ಬಿಡಿ ಎಂದು ನಿಧಾನವಾಗಿ ಕೇಳಿದ್ರು. ವಿಕಾಸ್ಗೆ ನಗು ತಡೆಯೋಕ್ಕಾಗದೆ I will call you later ಎಂದು ಕಾಲ್ ಕಟ್ ಮಾಡಿದ. ತಕ್ಷಣ ಚಂದು, ಏನು ನೀವು ಹೀಗೆ ಯಾರಾದರೂ ಮಾಡ್ತಾರಾ ಎಂದು ಕೋಪದ ಮುಖ ಮಾಡಿಕೊಂಡ್ರೆ ವಿಕಾಸ್ ನಗುತ್ತಾ, ನೋಡಿಕೊಳ್ಳಿ ಗಂಡನ ಮೂಡು ಮಾರ್ನಿಂಗ್ ಫ್ರೆಶ್ ಇರುತ್ತೆ, ಆಗ ಈಗೆಲ್ಲ ಹೆಂಡತಿಯರು ಮುಂದೆ ಬರಬಾರ್ದು, ಬಂದರೆ ಹೀಗೆ ಆಗೋದು ಎಂದು ಚಂದು ಮೂಗಿಗೆ ತನ್ನ ಮೂಗು ತಾಗಿಸಿ ಚಂದು ಹಣೆಗೆ ನಿಧಾನವಾಗಿ ಡಿಕ್ಕಿ ಹೊಡೆದು ಹೀಗೇಳು, ಅಮ್ಮ ಯಾಕೆ ಕರ್ತಿದ್ದಾರೆ ಎಂದ.
ಚಂದು, ನೀವು ನನ್ನ ಮೊದಲು ಬಿಡಿ, ಇನ್ನೂ ತಲೆ ಒದ್ದೆ ಹಾಗೆ ಇದೆ, ಮತ್ತೆ ಇಲ್ಲೆಲ್ಲ ಬಟ್ಟೆ ಒದ್ದೆ ಆಗುತ್ತೆ ಎಂದು ಬಿಡಿಸಿಕೊಳ್ಳೋ ಪ್ರಯತ್ನ ಮಾಡಿದರೆ ವಿಕಾಸ್ ಬೇರೆ ಬಟ್ಟೆ ಚೇಂಜ್ ಮಾಡಿದ್ರೆ ಆಗುತ್ತೆ ಬಿಡೆ ಹುಡುಗಿ, ನೀನೊಂಥರ ಡಿಫ್ರೆಂಟ್ ಕಣೆ ಎಂದು ಮುಂಗುರುಳನ್ನು ಸರಿಸಿ ಗಲ್ಲ ಗೆಲ್ಲಿದ. ಚಂದು, ನೀವು ಯಾಕೆ ಯಾವಾಗಲೂ ನನ್ನ ಕೆನ್ನೆ ಹಿಂಡೋದು, ನೋವಾಗಲ್ವಾ ಎಂದರೆ ವಿಕಾಸ್, ಅದೊಂಥರ ಖುಷಿಗೆ, ಕೆಲವರಿಗೆ ಕಚ್ಚೋದು ಖುಷಿ, ನನಗೆ ಹೀಗೆ ಮಾಡಿದ್ರೆ ಖುಷಿ, ನೀನು ಮುಖನ ಒಂಥರ ಮುತ್ತಾಗಿ ಮಾಡ್ತೀಯ, ಅದಕ್ಕೆ ಇಷ್ಟ ಎಂದು ನಕ್ಕರೆ ಅವನನ್ನು ಗುರಾಯಿಸಿ ಚಂದು, ಅಮ್ಮ ಕರೀತಿದ್ದಾರೆ ಬನ್ನಿ ಎಂದಳು. ವಿಕಾಸ್, ಯಾಕೆ ಅಂತ ನೀನೇ ಹೇಳು ಎಂದ. ಚಂದು, ಅಯ್ಯೋ ನನಗೆ ಗೊತ್ತಿಲ್ಲ, ಪ್ಲೀಸ್ ಬಿಡಿ ನೀವು ಮೊದಲು ಎಂದರೆ ಅವನು, ನೀನೇನೆ ಚೋಟ್ ಮೆಣಸಿನ್ಕಾಯಿ, ಯಾವಾಗಲೂ ನನ್ನಿಂದ ಬಿಡಿಸ್ಕೊಂಡು ಹೋಗೋಕೆ ನೋಡ್ತಿರ್ತೀಯಲ್ಲ ಎಂದು ಕೆನ್ನೆಗೆ ತುಟಿ ಹೊತ್ತಿ ಚಂದು, ನಿಮ್ಮ ಅತ್ತೆ ಯಾಕೆ ಕರೀತಿದ್ದಾರೆ ಅಂತ ಗೊತ್ತು ಕಣೆ ಹುಡುಗಿ ಎಂದ. ಚಂದು, ಹೌದಾ, ಏನು ವಿಷಯ ಎಂದಳು. ವಿಕಾಸ್ ದೊಡ್ಡ ಕಣ್ಬಿಟ್ಟು ಸಸ್ಪೆನ್ಸ್ ಎಂದು ಯೋಚಿಸಿ, ಆ ಒಂದು ಮುತ್ತು ಕೊಟ್ರೆ ಹೇಳ್ತೀನಿ, ಕೊಡ್ತೀಯಾ ಹೇಳು ಎಂದ ಹುಬ್ಬಾರಿಸಿ. ಚಂದು, ಏನು ಬೇಡ, ಅಮ್ಮನೇ ಹೇಳ್ತಾರೆ ಎಂದು ದೂರ ಸರಿಸಿ ಹೋಗುವ ಚಂದು ನೋಡಿ ವಿಕಾಸ್, ಲೇ ಇದೇ ಇದೇ ಬೇಡ ಅನ್ನೋದು ಎಂದು ಮತ್ತೆ ಅವಳ ಕೈ ಹಿಡಿದು, ಬಾರಿ ಕುಳ್ಳಿ, ಏನೋ ಗಂಡ ಮಾತಾಡಬೇಕು ಅಂದರೆ ಕೇಳಬೇಕು ಅನ್ನೋದು ಗೊತ್ತಿಲ್ವಾ ಕುಳ್ಳಿ ಎಂದು ತೀರ ಸಮೀಪಕ್ಕೆ ಎಳೆದುಕೊಂಡು, ನಾಳೆ ನಾವೆಲ್ಲೋ ಹೋಗ್ತಿದ್ದೀವಿ ಕಣೆ ಕುಳ್ಳಿ ಎಂದರೆ ಚಂದು, ಅಂದರೆ ಅಮ್ಮನ ಮನೆಗೆ ಹೋಗ್ತಿದ್ದೀವಾ ಎಂದಳು ಕಣ್ಣರಳಿಸಿ. ವಿಕಾಸ್ ಮನೆದಲ್ಲೇ, ಹಾ ಹಾ ಏನಂತ ಹುಡುಗಿರೋ, ಮಾತಿಗೆ ಮುಂಚೆ ಅಮ್ಮ ಮನೆ ಅಂತ ಎದುರಿಸೋದೇ ಕಲಿತಿದ್ದಾರೆ ಎಂದ್ಕೊಂಡ. ಚಂದು ಅವನ ಸೈಲೆಂಟ್ ನೋಡಿ, ಕರೆಕ್ಟ್ ತಾನೇ ನನ್ನ ಗೆಸ್ ಮಾಡಿದ್ದು ಎಂದಳು. ಅವನು ನಗುತ್ತಾ, ನಿನಗೆ ಆ ಅಮ್ಮ ಮನೆಗೆ ಹೋಗಬೇಕು ಅನ್ನಿಸ್ತಿದ್ಯಾ ಚಂದು ಎಂದ ರಾಗ ಎಳೆದು. ಚಂದು ಹ್ಞೂ ಎಂದಳು ತಲೆ ಆಡಿಸುತ್ತಾ. ವಿಕಾಸ್, ಓಕೆ ಅಲ್ಲಿಗೂ ಹೋಗೋಣ ಸರಿನಾ ಎಂದ. Chandu, thank you so much ಎಂದು ನಗುತ್ತಿದ್ದ ಹುಡುಗಿ ನೋಡಿ, ಇದೇ ಖುಷಿಗೆ ಏನಾದರೂ ಕೊಡು ಎಂದರೆ ಕಾಫಿ ಕೊಡ್ತೀನಿ, ಬೇಗ ಬ್ರಷ್ ಮಾಡಿ ಬನ್ನಿ ಎಂದಳು. ವಿಕಾಸ್, ಹೋಗೆ ಕುಳ್ಳಿ, ನನಗೆ ಅದೆಲ್ಲ ಬೇಡ, ನನಗೆ ಇದು ಬೇಕು ಎಂದು ತನ್ನ ಎಪ್ಪೆಟ್ಟಿನಿಂದ ಅವಳ ತುಟಿ ಒರೆಸಿ ಚಂದು ಕಡೆ ಬಾಗಿದ್ರೆ ಚಂದು ಮುಖ ನಾಚಿಕೆಯ ಕೆಂಪೇರಿ ವಿಕಾಸ್ ಹತ್ರ ಬರ್ತಿದ್ದಂತೆ ಚಂದು ಕಣ್ಣು ಮುಚ್ಚಿದ್ಲು. ವಿಕಾಸ ಅವಳ ಈ ವರ್ತನೆ ನೋಡೆ ಒಪ್ಪಿಗೆ ಎಂದು ತಿಳಿದು ಚಂದು ತುಟಿಗೆ ಲಗ್ಗೆ ಇಟ್ಟಿದ್ದ.
ಚಂದು ಹೃದಯದ ಬಡಿತ ಜೋರಾಗಿತ್ತು. ವಿಕಾಸ್ ಅದರದ ಸವಿ ಪಡೆದವನಿಗೆ ಚಂದು ಮುಖವೆಲ್ಲ ಮುತ್ತಿಸಿ ಕೊರಳಿಗೆ ಮುತ್ತ ನಿಟ್ಟವನ ಉಸಿರಿನ ವೇಗ ಜೋರೇ ಇತ್ತು. ಚಂದು ಕ್ಷಣ ಕ್ಷಣಕ್ಕೂ ಅವನ ಮುತ್ತಿಗೆ ವಶವಾದವಳಂತೆ ತಾನು ಯಾಕೆ ಬಂದೆ ಅನ್ನೋದನ್ನು ಮರ್ತಿದ್ಲು. ಇಬ್ಬರ ರಸ ನಿಮಿಷಕ್ಕೆ ವಿಘ್ನ ಎನ್ನುವಂತೆ ದೇವಕಿಯವರು ಡೋರ್ ನಾಕ್ ಮಾಡಿದರು. ತಕ್ಷಣ ಎಚ್ಚರಗೊಂಡ ಚಂದು ವಿಕಾಸ್ ತನ್ನನ್ನು ಬಿಗಿಯಾಗಿ ಬಳಸಿ ಮುತ್ತಿಸುತ್ತಿದ್ದುದನ್ನು ನೋಡಿ ಚಂದು ಸ್ವಲ್ಪ ನಾಚಿಕೆ ಮುಜುಗರದಲ್ಲೇ ಬಿಡಿ, ಡೋರ್ ನಾಕ್ ಮಾಡ್ತಿದ್ದಾರೆ ಎಂದು ಅವನನ್ನು ಎಚ್ಚರಿಸ್ತಾಳೆ. ಚಂದು ವಿಕಾಸ್ ಕಡೆ ನೋಡದೆ ನಾಚಿಕೆಯಲ್ಲಿ ಬಿಡಿಸ್ಕೊಂಡು ಬೇಗ ಹೋಗಿ ಡೋರ್ ತೆಗೆದ್ಲು. ದೇವಕಿಯವರು ಚಂದು ಇನ್ನೂ ಎದ್ದಿಲ್ವಾ ವಿಕ್ಕಿ ಎಂದರು. ಮಾಮ್ ಎದ್ದೆ ಎಂದು ಎತ್ತ ವಿಕಾಸ್, ದೇವಕಿ ಡ್ಯಾಡ್ ಕರೀತಿದ್ದಾರೆ ಬಾರು, ಬೇಗ ಹೊರಡ್ತಾರೆ ಅವರು, ಹೊರಗೆ ವೆಯ್ಟ್ ಮಾಡ್ತಿದ್ದಾರೆ ಎಂದರು. ವಿಕಾಸ್ ಎದ್ದು ಹೊರಗೆ ಬಂದ ಹುಡುಗನ ನೋಡಿ ಚಂದುಗೆ ನಾಚಿಕೆ ಆಗುತ್ತೆ. ಕಾರಣ ಚಂದು ಕುಂಕುಮ ವಿಕಾಸ್ ಕೆನ್ನೆ ಮತ್ತೆ ಬನಿಯನ್ಗೆ ಆಗಿರುತ್ತೆ. ದೇವಕಿಯವರು ಅದನ್ನು ನೋಡಿ ನಗು ಬಂದರು ಮುಖ ತೊಳ್ಕೊಂಡು ಬಾ ಹೋಗು ಎಂದರು. ವಿಕಾಸ್ ಮಾಮ್ ಒಟ್ಟಿಗೆ ಸ್ನಾನ ಮಾಡೋಕೆ ಹೋಗ್ತೀನಿ ಮಾತಾಡ್ಕೊಂಡು ಎಂದ. ಯಾಕೋ ದೇವಕಿಯವರಿಗೆ ಮುಜುಗರವಾಗಿ ಚಂದು ಕಡೆ ನೋಡಿದ್ರೆ ಚಂದು ತಲೆ ತಗ್ಸಿ ನಿಂತರೆ ದೇವಕಿಯವರು ಅರ್ಥ ಆದವರ ಹಾಗೆ ಹೋಗಿ ಮುಖ ತೊಳ್ಕೊಂಡು ಬಾ, ಎಷ್ಟು ದೊಡ್ಡ ಕಪ್ಪಾಗಿದೆ ನೋಡು ಎಂದರು. ದೇವಕಿಯವರು ಅಲ್ಲಿರದೆ ಅಲ್ಲಿಂದ ಹೋಗ್ತಾರೆ. ಚಂದು ಹೋಗಿ ಮುಖ ತೊಳ್ಕೊಂಡು ಬನ್ನಿ ಎಂದರೆ ವಿಕಾಸ್ ನನ್ನ ಮುಖಕ್ಕೆ ಏನಾಗಿದೆ ಎಂದು ಚಂದುಕ ಹೇಳಿದರೆ ಚಂದು ಬಿಡಿ, ಏನಿದು ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮ ತರಲೆ ಬರೀ ಇದಾಯಿತು ಎಂದು ತುಸು ಮುನಿಸಲ್ಲೇ ಹೇಳಿದ ಹುಡುಗಿ ನೋಡಿ ವಿಕಾಸ್ ಅಯ್ಯೋ ನಿನ್ನ ನಾನೇನು ಮಾಡಿದೆ ಎಂದು ಅವಳನ್ನೇ ಗುರಾಯಿಸೋ ಥರ ನೋಡಿದ್ರೆ ಚಂದು ಕೂಡ ನಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಮೊದಲು ಕನ್ನಡಿಲಿ ಮುಖ ನೋಡಿಕೊಂಡು ಆಮೇಲೆ ಮಾತಾಡಿ ಎಂದು ಅಲ್ಲಿಂದ ಹೋಗ್ತಾಳೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.